ಲೋಕ ಅದಾಲತ್ ಒಂದು ಪ್ರಜೆಗಳ ನ್ಯಾಯಾಲಯ, ಪೀಪಲ್ಸ್ ಕೋರ್ಟ್ ಅಥವಾ ಜನತಾ ನ್ಯಾಯಾಲಯವಾಗಿದೆ. ಇದು ನ್ಯಾಯಾಲಯದ ಹೊರಗೆ ವಿವಾದಗಳನ್ನು ಸೌಹಾರ್ದಯುತವಾಗಿ ಪರಿಹರಿಸಲು ಸಹಾಯ ಮಾಡುವಂಥದ್ದು. ಆಸ್ತಿ ವಿವಾದಗಳಿರ್ಬೋದು, ಆರ್ಥಿಕ ವಿವಾದಗಳಿರ್ಬೋದು, ವೈವಾಹಿಕ ಸಮಸ್ಯೆಗಳು ಅಥವಾ ಸಾರ್ವಜನಿಕ ಉಪಯುಕ್ತತೆ ಸೇವೆಗಳಿಗೆ ಸಂಬಂಧಿಸಿದ ಯಾವುದೇ ವಿವಾದಗಳನ್ನು ಲೋಕ ಅದಾಲತ್ಗಳ ಮೂಲಕ ಪರಿಣಾಮಕಾರಿಯಾಗಿ ಬಗೆಹರಿಸಲ್ಪಡುತ್ತದೆ. ಸಮಾಲೋಚನೆಯ ಮೂಲಕವೇ ಪರಸ್ಪರ ಒಪ್ಪಂದಕ್ಕೆ ಬರುವಂತೆ ಪ್ರೋತ್ಸಾಹಿಸಿ ವಿವಾದಗಳನ್ನು ಬಗೆಹರಿಸುವಂತಹ ಒಂದು ವ್ಯವಸ್ಥೆ. ಒಪ್ಪಂದಕ್ಕೆ ಬಂದರೆ ಆ ಒಪ್ಪಂದವು ಸಿವಿಲ್ ನ್ಯಾಯಾಲಯದ ತೀರ್ಪಿನಂತೆ ಜಾರಿಗೆ ಬರುತ್ತೆ. ರಾಷ್ಟ್ರೀಯ ಲೋಕ ಅದಾಲತ್ ಸೆಪ್ಟೆಂಬರ್ 13ರಂದು ಭಾರತದಾದ್ಯಂತ ನಡೀತಾ ಇದೆ. ಇದು ದೇಶದ ಎಲ್ಲ ಹೈಕೋರ್ಟ್ಗಳು, ಜಿಲ್ಲಾ ನ್ಯಾಯಾಲಯಗಳು ಮತ್ತು ತಾಲೂಕು ನ್ಯಾಯಾಲಯಗಳಲ್ಲಿ ಏರ್ಪಡಿಸಲಾಗ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸ್ಥಳೀಯ ನ್ಯಾಯಾಲಯ ಅಥವಾ karnataka ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ವೆಬ್ಸೈಟ್ ಅನ್ನು ಪರಿಶೀಲಿಸಬಹುದು. ಜನಸಾಮಾನ್ಯರಿಗೆ ಈ ಲೋಕ ಅದಾಲತ್ನ ಪ್ರಯೋಜನಗಳೇನು? ನ್ಯಾಯವು ಎಲ್ಲರ ಹಕ್ಕು, ಅದನ್ನ ತ್ವರಿತವಾಗಿ ಪಡೆಯಿರಿ. ಯಾಕೆಂದ್ರೆ ಸಾಮಾನ್ಯ ನ್ಯಾಯಾಲಯಗಳಲ್ಲಿ ವರ್ಷಗಳ ಕಾಲ ಎಳೆಯುವ ಕೇಸ್ಗಳನ್ನ ಇಲ್ಲಿ ಒಂದೇ ದಿನದಲ್ಲಿ ಪ್ರಕರಣನ ಬಗೆಹರಿಸಲಾಗುತ್ತೆ. ಇದು ಸಮಯದ ಉಳಿತಾಯ ಮಾಡುತ್ತೆ, ಜೊತೆಗೆ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಕೋರ್ಟ್ ಫೀಸ್ ಇಲ್ಲ, ವಕೀಲರ ಶುಲ್ಕಗಳು ಕೂಡ ಕಡಿಮೆ, ಕೆಲವೊಮ್ಮೆ ಇದು ಉಚಿತ ಕೂಡ. ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಇದು ಬಹಳ ದೊಡ್ಡ ಉಳಿತಾಯ ಅನಿಸುತ್ತೆ. ಪ್ರಕರಣ ಬಗೆಹರಿದ್ರೆ ಪೂರ್ಣ ಕೋರ್ಟ್ ಫೀಸನ್ನ ರಿಫಂಡ್ ಮಾಡಲಾಗತ್ತೆ. ಲೋಕ ಅದಾಲತ್ನಲ್ಲಿ ಗೆಲುವು ಸೋಲಿನ ಪ್ರಶ್ನೆ ಅಲ್ಲ, ಪರಸ್ಪರ ಒಪ್ಪಿಗೆಯ ಮೂಲಕ ಬಗೆಹರಿಯುವುದು ಮತ್ತೆ ಸೌಹಾರ್ದಯುತ ಪರಿಹಾರ ಇಲ್ಲಿ ಸಿಗುವಂಥದ್ದು. ಇದರಿಂದ ಸಂಬಂಧಗಳು ಹಾಳಾಗದೆ ಹಾಗೆ ಉಳಿಯುತ್ತವೆ, ವಿಶೇಷವಾಗಿ ಕುಟುಂಬ ವಿವಾದಗಳಲ್ಲಿ. ಇಲ್ಲಿ ತೀರ್ಪು ಅಂತಿಮವಾಗಿದ್ದು ಅಪೀಲ್ ಮಾಡಲು ಸಾಧ್ಯವಿಲ್ಲ. ಇದು ನ್ಯಾಯ ವ್ಯವಸ್ಥೆಯ ಭಾರವನ್ನ ಕಡಿಮೆ ಮಾಡುತ್ತೆ ಮತ್ತೆ ಪ್ರಕರಣಗಳನ್ನ ಬ್ಯಾಕ್ಲಾಗ್ ಆಗುವುದನ್ನ ತಗ್ಗಿಸ್ತದೆ. karnatakaದಲ್ಲಿ ನ್ಯಾಯ ವ್ಯವಸ್ಥೆಯಲ್ಲಿ ಬಹಳಷ್ಟು ವಿಳಂಬಗಳು ಮತ್ತು ವೆಚ್ಚಗಳು ಸಾಮಾನ್ಯ ಜನರನ್ನ ಕಾಡುತ್ತಿರುವ ಸಂದರ್ಭದಲ್ಲಿ ಈ ಲೋಕ ಅದಾಲತ್ ಒಂದು ಆಶೀರ್ವಾದದಂತೆ ಕಾರ್ಯನಿರ್ವಹಿಸುತ್ತದೆ. ಈ ಅದಾಲತ್ಗಳು ಮತ್ತೆ ಇದರ ಮುಖ್ಯ ಉದ್ದೇಶವೆಂದರೆ ನ್ಯಾಯಾಲಯಗಳಲ್ಲಿ ಬಾಕಿ ಉಳಿದಿರುವ ಕೇಸ್ಗಳನ್ನ ಸೌಹಾರ್ದಯುತವಾಗಿ ಮಾತುಕತೆಯ ಮೂಲಕ ಬಗೆಹರಿಸುವಂಥದ್ದು. ಈ ವ್ಯವಸ್ಥೆ ಸಿವಿಲ್ ಕೇಸ್ಗಳು, ಕ್ರಿಮಿನಲ್ ಕಂಪೌಂಡಬಲ್ ಅಪರಾಧಗಳು, ಟ್ರಾಫಿಕ್ ಚಲನ್ಗಳು, ಚೆಕ್ ಬೌನ್ಸ್, ಕಾರ್ಮಿಕರ ವಿವಾದಗಳು, ಅಪಘಾತದ ಕ್ಲೇಮ್ಗಳು ಮತ್ತೆ ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಒಳಗೊಂಡಿರುತ್ತೆ. 2025ರಲ್ಲಿ 4 ರಾಷ್ಟ್ರೀಯ ಲೋಕ ಅದಾಲತ್ಗಳು ನಿಗದಿಯಾಗಿವೆ. ಅದರಲ್ಲಿ ಮೂರನೇದು ಸೆಪ್ಟೆಂಬರ್ 13ನೇದು. ಇದು ರಾಜ್ಯಾದ್ಯಂತ ನಡೆಯುವಂತಹ ಒಂದು ಕಾರ್ಯಕ್ರಮ. karnatakaದಲ್ಲಿ ಕಳೆದ ವರ್ಷ 1,20,000ಕ್ಕೂ ಹೆಚ್ಚು ಪ್ರಕರಣಗಳನ್ನು ಬಗೆಹರಿಸಲಾಗಿದೆ. ಇದು ಕಾನೂನು ಸೇವಾ ಪ್ರಾಧಿಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ನ್ಯಾಯಾಧೀಶರು, ವಕೀಲರು ಹಾಗೂ ಸಾಮಾಜಿಕ ಕಾರ್ಯಕರ್ತರನ್ನ ಒಳಗೊಂಡಂತೆ ಒಂದು ಬೆಂಚ್ನಿಂದ ನಡೆಸಲ್ಪಡುವಂತಹ ಒಂದು ವ್ಯವಸ್ಥೆ. ಲೋಕ ಅದಾಲತ್ ಜನಸಾಮಾನ್ಯರಿಗೆ ನ್ಯಾಯದ ಹೊಸ ಅಧ್ಯಾಯವನ್ನು ಆರಂಭಿಸಲಿ.
ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಜನರು ಅಥವಾ ಆರ್ಥಿಕವಾಗಿ ಹಿಂದುಳಿದವರಿಗೆ ಇದು ಸುಲಭ ನ್ಯಾಯವನ್ನು ತಲುಪಿಸುತ್ತದೆ. ಇದೀಗ ಎಲ್ಲಾ ವರ್ಗಕ್ಕೂ ಉಪಯುಕ್ತವಾಗಿದೆ. ಇದು ಕೇವಲ ಕೇಸುಗಳನ್ನು ಮುಗಿಸುವುದಲ್ಲ, ಸಮಾಜದಲ್ಲಿ ಶಾಂತಿ ಮತ್ತು ನ್ಯಾಯದ ಭಾವನೆಗಳನ್ನು ಬೆಳೆಸುತ್ತದೆ. ಲೋಕ ಅದಾಲತ್ಗೆ ಭಾಗವಹಿಸಲು ನಿಮ್ಮ ಕೇಸನ್ನ ಸ್ಥಳೀಯ ನ್ಯಾಯಾಲಯದಲ್ಲಿ ನೋಂದಾಯಿಸಿ ಅಥವಾ karnataka ಕಾನೂನು ಸೇವೆಗಳ ಪ್ರಾಧಿಕಾರ KSLSA helpline ಅನ್ನು ಸಂಪರ್ಕಿಸಬಹುದು. ಆನ್ಲೈನ್ ಮೂಲಕವೂ ಅರ್ಜಿ ಸಲ್ಲಿಸಬಹುದು. ಇದು ಉಚಿತವಾಗಿದ್ದು ಎಲ್ಲರಿಗೂ ತೆರೆದಿದೆ. ಜಿಲ್ಲಾ ಸಂಕೀರ್ಣದಲ್ಲಿ ಅವರು ತಮ್ಮ ಕಚೇರಿಯನ್ನ ಹೊಂದಿರ್ತಾರೆ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.